ಚಳಿಗಾಲದ ವಾತಾವರಣಕ್ಕೆ ಹಲವರು ಕಾಯಿಲೆ ಬೀಳ್ತಾರೆ. ಅದರಲ್ಲೂ ವಿಂಟರ್ ಹೆಚ್ಚಿನವರಿಗೆ ವಿಪರೀತ ತಲೆನೋವಿಗೆ ಕಾರಣವಾಗುತ್ತೆ. ಹೀಗಾಗಿ ಈ ಋತುವಿನಲ್ಲಿ ನಿರಂತರ ಬಾಧಿಸುವ ತಲೆಶೂಲೆಗೆ ಇಲ್ಲಿವೆ ನೋಡಿ ಪರಿಣಾಮಕಾರಿ ಉಪಾಯಗಳು.
ಬದಲಾಗುವ ಋತುಗಳು ಹೊತ್ತು ತರುವ ಖುಷಿಯೇ ಬೇರೆ. ಬೆಳಗ್ಗೆ ಎದ್ದು ಕೂಡಲೇ ಮಂಜು ಮುಸುಕಿದ ಹಿತವಾದ ಚಳಿಗೆ ಹಾಸಿಗೆಯಿಂದ ಏಳಲು ಆಲಸ್ಯವಾದ್ರೂ ಮಂಜಿನೆಡೆಯಿಂದ ತೂರಿ ಬರುವ ಸೂರ್ಯ ಕಿರಣಗಳಿಗೆ ಮುಖವೊಡ್ಡಿ ಕೈಯಲ್ಲೊಂದು ಹಬೆಯಾಡುವ ಚಹವೋ ಕಾಫಿಯೋ ಹಿಡಿದು ಕೂತ್ರೆ ಚಳಿಗಾಲ ಆಹಾ ಎನಿಸುತ್ತೆ. ಕೆಲವರಿಗೆ ಚಳಿಗಾಲ ಹೀಗೆ ಮುದ ನೀಡಿದ್ರೆ ಇನ್ನು ಕೆಲವರಿಗೆ ಚಳಿಗಾಲವೆಂದ್ರೆ ಆಗಿ ಬರದು. ಕಾರಣ ದೇಹಾರೋಗ್ಯ ಕೈಕೊಡೋದು. ಆರೋಗ್ಯವೆಂಬುದು ಪ್ರತಿಯೊಬ್ಬರಿಗೂ ಅತ್ಯಂತ ಮುಖ್ಯ. ಆರೋಗ್ಯ ಕೈಕೊಟ್ರೆ ಬದುಕಿನ ಯಾವ ಖುಷಿಯನ್ನ ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಹಾಗೆಯೇ ಚಳಿಗಾಲವೂ ಕೂಡ. ಚಳಿಗಾಲ ಕೆಲವು ಮಂದಿಗೆ ಇದೇ ಕಾರಣಕ್ಕೆ ಸಹ್ಯವಾಗುವುದಿಲ್ಲ. ಚಳಿಯಲ್ಲಿ ನಡುಗುವ ಜೊತೆಗೆ ಬಿಡದೆ ಕಾಡುವ ತಲೆನೋವು, ನೆಗಡಿ, ಶೀತ, ಅಸ್ತಮಾ ಮತ್ತಿತರ ಸಮಸ್ಯೆಗಳು, ವಕ್ಕರಿಸುವ ಮೈಕೈ ನೋವು, ಸಂಧಿವಾತಗಳು ಹೀಗೆ ಹಲವು ಸಮಸ್ಯೆಗಳು ಕೆಲವರದ್ದು. ಇನ್ನು ಕೆಲವರಿಗೆ ಚಳಿಗಾಲ ಆರಂಭವಾಗ್ತಾ ಇದ್ದಂತೆ ಬದಲಾಗುವ ಹವಾಮಾನಕ್ಕೆ ತಲೆ ಸಣ್ಣಗೆ ನೋಯಲು ಶುರುವಾದ್ರೆ ಕೆಲವೊಮ್ಮೆ 3-4 ದಿನಗಳ ಕಾಲ ಕಾಡುವುದು ಉಂಟು. ಹೀಗೆ ಕಾಡುವ ತಲೆನೋವಿನ ಸಮಸ್ಯೆ ಇರುವ ಮಂದಿ ಬಹುಬೇಗನೆ ತಲೆನೋವಿನಿಂದ ಮುಕ್ತಿ ಪಡೆಯಲು ಈ ಟಿಪ್ಸ್ಗಳನ್ನ ಪಾಲಿಸಬಹುದು. ಮೊದಲಿಗೆ ತಲೆನೋವಿನ ಸಂದರ್ಭದಲ್ಲಿ ಆದಷ್ಟು ಮೊಬೈಲ್ ದೂರ ಇಡಿ, ಲ್ಯಾಪ್ಟಾಪ್ ಮುಟ್ಟಬೇಡಿ, ಕೊಂಚ ವಿಶ್ರಾಂತಿ ಪಡೆಯಿರಿ ಅಥವಾ ಇವನ್ನ ಬಳಕೆ ಮಾಡಲೇಬೇಕಾದ ಅನಿವಾರ್ಯತೆ ಇತ್ತು ಎಂದಾದಲ್ಲಿ ಆದಷ್ಟು ಕಣ್ಣಿಗೆ ಹಿತವಾಗಿರುವಂತೆ ಬೆಳಕನ್ನ ಕಡಿಮೆ ಮಾಡಿ. ನೀವು ಕುಳಿತಿರುವ ಕೋಣೆಯ ಕಿಟಕಿಗಳ ಕರ್ಟನ್ ಹಾಕಿ ಕೋಣೆಯನ್ನ ಮಂದ ಬೆಳಕಿನಲ್ಲಿಡಿ. ಚಳಿಗಾಲದ ತಲೆಶೂಲಿಗೆ ಬಹಳ ಸಾರಿ ನೀವು ಕಡಿಮೆ ನೀರು ಕುಡಿಯೋದು ಕೂಡ ಪ್ರಮುಖ ಕಾರಣವಾಗಿರುತ್ತೆ. ಹಾಗಾಗಿ ಸರಿಯಾಗಿ ನೀರು ಕುಡಿಯಿರಿ. ತಲೆನೋವಿನ ಸಂದರ್ಭ ಕಾಫಿ ಅಥವಾ ಚಹಾ ಕುಡಿಯಿರಿ. ಕೆಫಿನ್ ಅಂಶವು ತಲೆನೋವನ್ನ ಕೊಂಚ ಮಟ್ಟಿಗೆ ಹತೋಟಿಗೆ ತರುತ್ತೆ, ಆದ್ರೆ ಪದೇ ಪದೇ ಕುಡಿಯಬೇಡಿ. ಕೆಲವು ರಿಲ್ಯಾಕ್ಸೇಷನ್ ವ್ಯಾಯಾಮಗಳನ್ನ ಕಲಿಯಿರಿ. ಯೋಗ, ಕೆಲವು ಬಗೆಯ ಉಸಿರಾಟದ ಟೆಕ್ನಿಕ್ಗಳು, ಧ್ಯಾನ, ಮಾಂಸಖಂಡಗಳನ್ನ ರಿಲ್ಯಾಕ್ಸ್ ಮಾಡುವಂತ ಸಣ್ಣ ಪುಟ್ಟ ವ್ಯಾಯಾಮಗಳನ್ನ ಕಲಿತು ಇಂಥ ಸಂದರ್ಭದಲ್ಲಿ ಬಳಸಿ. ಇವು ನಿಮ್ಮ ಸಹಾಯಕ್ಕೆ ಖಂಡಿತವಾಗಿಯೂ ಬರುತ್ತೆ. ತಲೆಗೆ ಚೆನ್ನಾಗಿ ಮಸಾಜ್ ಮಾಡಿಸಿಕೊಳ್ಳಿ. ಆರಾಮಾಗಿ ಮಲಗಿ ಒಂದೊಳ್ಳೆ ಮಸಾಜ್ ಮಾಡಿಕೊಂಡ್ರೆ ಎಷ್ಟೋ ಹಾಯ್ ಎನಿಸುತ್ತೆ. ಶುಂಠಿ ಚಹಾ ಮಾಡಿ ಕುಡಿಯಿರಿ. ಬಿಸಿ ಬಿಸಿ ಹಬೆಯಾಡುವ ಈ ಚಹಾ ಕುಡಿದ್ರೆ ಸಮಾಧಾನ ಸಿಗತ್ತೆ. ಕುದಿಯುವ ನೀರಿಗೆ ಕೊಂಚ ಶುಂಠಿ ತುರಿದು ಹಾಕಿ ಕುದಿಸಿ ಸೋಸಿ ಆ ನೀರನ್ನು ಕುಡಿಯೋದು ಒಳ್ಳೆಯದು. ಚಹಾಕ್ಕೆ ಶುಂಠಿ ಹಾಕಿಯೂ ಅಥವಾ ಮಸಾಲೆ ಹಾಕಿಯೂ ಮಾಡಿ ಕುಡಿಬಹುದು.
ಹಬೆ ತೆಗೆದುಕೊಳ್ಳಿ. 2-3 ಬಿಂದು ನೀಲಗಿರಿ ತೈಲವನ್ನ ಕುದಿಯುವ ನೀರಿಗೆ ಹಾಕಿ ಹಬೆ ತೆಗೆದುಕೊಳ್ಳಿ. ಕಟ್ಟಿದ ಮೂಗು, ನೆಗಡಿ ಮತ್ತಿತರ ಸಮಸ್ಯೆಗಳಿಂದ ತಲೆನೋವು ಹೆಚ್ಚಾಗ್ತಾ ಇದ್ರೆ ಸ್ಟೀಮ್ ತೆಗೆದುಕೊಳ್ಳೋದ್ರಿಂದ ಸಮಸ್ಯೆ ಕೊಂಚ ಹತೋಟಿಗೆ ಬರುತ್ತೆ. ಹೀಟಿಂಗ್ ಪ್ಯಾಡ್: ಬಿಸಿ ನೀರಿನ ಪ್ಯಾಡ್ನ ಹಣೆಗೆ 10ರಿಂದ 15 ನಿಮಿಷಗಳ ಕಾಲ ಒತ್ತಿ ಹಿಡಿಯೋದ್ರಿಂದ ತಲೆನೋವು ಹತೋಟಿಗೆ ಬರುತ್ತೆ. ಕೇವಲ ಹಣೆ ಮಾತ್ರವಲ್ಲ, ಕುತ್ತಿಗೆ, ತಲೆಯ ಹಿಂಭಾಗಗಳಿಗೂ ಬಿಸಿನೀರಿನ ಪ್ಯಾಡ್ ಇಟ್ಟುಕೊಳ್ಳಬಹುದು. ಹೀಗೆ ಮಾಡೋದ್ರಿಂದ ಕೊಂಚ ಸಮಯದಲ್ಲಿ ತಲೆನೋವು ಹತೋಟಿಗೆ ಬರುತ್ತೆ. ನಿಮಗೆ ಜುಟ್ಟು ಕಟ್ಟಿಕೊಳ್ಳುವ ಅಭ್ಯಾಸವಿದ್ರೆ ನಿಮ್ಮ ಜುಟ್ಟಿನ ರಬ್ಬರ್ ಬ್ಯಾಂಡ್ ಅನ್ನ ಕೊಂಚ ಸಡಿಲ ಮಾಡಿ ಅಥವಾ ಕೂದಲನ್ನ ಬಿಟ್ಟಿಕೊಳ್ಳಿ. ಗಟ್ಟಿಯಾಗಿ ಪೋನಿಟೈ ಹಾಕೋದ್ರಿಂದಲೂ ತಲೆನೋವು ಹೆಚ್ಚಾಗತ್ತೆ. Desk bureau, Zee Kannada news.